ಶಂಕರ ಮಹಾರಾಜರಾಗಿ ವಿನಯವಂತರಾಗಿರ್ಬೇಕು. ನಮಗೆ ಸ್ವಲ್ಪ ಬರ್ತಿರ್ತೈತಿ ಏನೋ ಒಂದಿಷ್ಟು, ಎಷ್ಟು ಅಹಂಕಾರ ಇರ್ತೈತಿ ಅಂತ ಕೇಳಿದ್ರೆ ನೋಡ್ಬೇಕು ಅದನ್ನು. ಅಹಂಕಾರ ಎಂದೂ ಚಲೋ ಅಲ್ಲ ಮನುಷ್ಯನಿಗೆ. Empty ಇರ empty your egoism and then you will with God ಅಂತ ಹೇಳ್ತಾರೆ ಒಬ್ಬರು ಜ್ಞಾನಿಗಳು. ನಮ್ಮ ಜೀವನದಾಗ ಏನರ ಕಳ್ಕೊಬೇಕಾಗಿತ್ತು ಅಂತ ಕೇಳಿದ್ರೆ, ಈಗ ಅವ್ರೊಂದು ಮಾತು ಹೇಳಿದರು, ಇವ್ರ ಚರಿತ್ರೆ ಕೇಳಕತ್ತೀರಿ ಗುರುಪಾದೇಶ್ವರದ, ಕೇಳಿ ಏನು ತಿಳ್ಕೊಬೇಕು ಅಂದ್ರೆ ಅವರೊಂದು ಬೀಜ ಮಾತನ್ನು, ನಾ ಇಷ್ಟು ದಿವಸ ಬರೀ ಹಾಲು ಕಾಸಿನ ಅವ್ರು ಹೆಪ್ಪ ಹಾಕಿ ತುಪ್ಪ ತೆಗೆದು ಕೊಟ್ಬಿಟ್ರು ಒಂದು ಮಾತಿನಾಗ. ಹಾಂ, ಅಷ್ಟಾದಶ ಪುರಾಣೇಶು ವ್ಯಾಸಸ್ಯ ವಚನದ್ವಯಂ ಅಂತ ಹೇಳ್ತಾರೆ. ಏನು ಎರಡು ಮಾತು? ಹದಿನೆಂಟು ಪುರಾಣ ಬರೆದಂಥ ವ್ಯಾಸ ಎರಡ ಮಾತು ಹೇಳಿದ್ನಂತ ಕೊನೆಗೆ ಅದ್ರ ಸಾರು ಒಂದು ಸತ್ವವನ್ನೇನು ಏನು ಭಾಳ ಸುಂದರವಾಗಿ ಹೇಳ್ತಾನಮ್ಮ. ಏನು? ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡನಂ ಅಂತ ಹೇಳ್ಬಿಡ್ತಾನಮ್ಮ. ಅವು ಇಡೀ ಹದಿನೆಂಟು ಆ ಹದಿನೆಂಟು ಪುರಾಣ ಸತ್ವ ಬಂತು, ಅದ್ರೊಳಗೆ ಸಾರ ಬಂತು. ಹಂಗೆ ಅವ್ರೊಂದು ಮಾತು ಹೇಳಿದ್ರಿ ಇವತ್ತು ನೀವು ಲಕ್ಷ್ಯ ಕೊಟ್ಟು ಕೇಳಿರಲ್ಲ, ಏನು ಹೇಳಿದ್ರಿ ಹೇಳ್ರಿ? ಏನು ಹೇಳಿದ್ರಿ? ಹರಗಿರೇನ ಆಗಲಿ ಕುಂಟಿ ಹುಡೆ ರೆಡಿನ ಇಟ್ಟಿರ್ತೀರಿ ಕಾಣಿಸ್ತೈತಿ ನೀವು ಹರ್ಗಕ್. ಏನು ಹೇಳಿದ್ರಿ ಹೇಳ್ರಿ? ಗುರುಪಾದಪ್ಪನ ಜೀವನದಾಗ ಇಷ್ಟಕೊಂಡ ಕಷ್ಟ ಬಂದಾವು, ಇದನ್ನ ತಿಳ್ಕೊಬೇಕು ನೀವು, ಇದನ್ನ ತಲೆಯಾಗ ಇಟ್ಕೋರಿ ಪಕ್ಕ. ನಿಮ್ಮ ಜೀವನದಾಗ ಏನಾರ ಕಷ್ಟ ಬರ್ತಾವಲ್ಲ, ಗಂಡರ ಹೊಡಿತಾನ, ಓಣೆನರ ಹೊಡಿತಾರ, ಜಗಳಾಡ್ತೀರಿ, ಏನಾರ ಮಾಡ್ತೀರಿ, ಅವಾಗ ಒಂದು ಸಮಾಧಾನ ಒಂದು ಮಾತು ಪಕ್ಕ ನೆನ್ಪಿಟ್ಕೊಂಡ್ಬಿಟ್ರಿ, ಕೌನ್ಸ್ನ್ಯಾಗ ಇಟ್ಕೋರಿ ಅದನ್ನು. ಏನು ಗೊತ್ತೇನು? ಏನ ಗುರುಪಾದಪ್ಪಗ ಇಷ್ಟು ಈ ಊರಾಗ ಕಷ್ಟ ಬಂದಾವ ಅಂದ್ರೆ ನನಗ್ಯಾಕೆ ಬರದೆ ನಯ ಯಾ ಬೇಲಿ ಅರ್ಥ ಆಗುತ್ತಲ್ಲ ನಾನು ಹೇಳೋದು. ನಾ ಯಾರು? ಆಫ್ಟರ್ ಆಲ್ ನಾನೊಬ್ಬ, ಅದಕ್ಕೆ ಬರಲಿ ಅವ ಹೆಂಗೆ ಎದುರ್ಸ್ಯಾನ ಅಲ್ಲಿ ಜೀವನದಾಗ ಇರಬೇಕು, ಇದ್ದು ಈಸಬೇಕು, ಇದ್ದು ಜಯಿಸಬೇಕು ಅಂತ ಹೇಳಿ ಅವರೊಂದು ಮಾತು ಹೇಳಿದರು. ಅದು ಅದಕ್ಕೆ ಅದಕ್ಕೆ ಏನಂತಾರೆ ಅಂತ ಕೇಳಿ, ಇಡೀ ಭಾಷಣ ವಿಶ್ವೇಶ್ವರಯ್ಯ ಮೈಸೂರು ಡ್ಯಾಮ್ ಕಟ್ಟಬೇಕಾದ್ರೆ, ಕೆ ಆರ್ ಎಸ್ ಕಟ್ಬೇಕಾದ್ರೆ ಒಂದು ಕಲ್ಲಿನ ಮ್ಯಾಗ ನಿಲ್ಲಿಸ್ಯಾನಂತ. ಆ ಒಂದು ಕಲ್ಲು ತೊಗೊಂಡ್ಬಿಟ್ರೆ ಇಡೀ ಡ್ಯಾಮ್ ಬೀಳ್ತದಂತೆ. ಹಂಗೆ ಇವತ್ತು ಇವ್ರ ಭಾಷಣ ಹೆಂಗಿತ್ತು ಅಂತ ಕೇಳಿದ್ರೆ, ಒಂದು ಕಲ್ಲು ತೊಗೊಂಡ್ಬಿಟ್ರೆ ಇಡೀ ಡ್ಯಾಮ್ ಬೀಳಂಗಿತ್ತು. ಭಾಳ ಸುಂದರವಾಗಿತ್ತು, ಭಾಳ ಚಲೋ ಇತ್ತು. ಅದಕ್ಕೆ ನರಸಿಂಹ ಮಹಾರಾಜರು ಯಾಕೆ ಕರೆಸಿದೆ ಅಂತ ಕೇಳಿದ್ರೆ, ಅವ್ರ ಕಲ್ನಾಗ ಡ್ಯಾಮ್ ಕಟ್ಟಕ್ಕೆ ಭಾಳ ಶಾಣ್ಯರದಾರ ಅವ್ರು, ಗೊತ್ತು ನನಗೆ. ಅವರು ಎಲ್ಲೆಲ್ಲಿ ಏನೇನು ಕಲ್ಲು ಇಡ್ಬೇಕಂತ ಗೊತ್ತೈತೆ ಅವ್ರಿಗೆ. ಅದಕ್ಕೆ ಅವ್ರ ಭಾಷಣವನ್ನು ನಾನು ಭಾಳ ಸೂಕ್ಷ್ಮ ಕೇಳ್ತಿರ್ತೀನಿ. ಭಾಳ ಮಂದಿಗೆ ಅರ್ಥ ಆಗಂಗಿಲ್ಲ ಅದು, ಪ್ರಾಜ್ಞರ ಮಾತು ಅದು ಅರ್ಥ ಮಾಡ್ಕೋಬೇಕಂದ್ರೆ ಒಂದು ಸ್ವಲ್ಪ ಭಾಳ ಬೇಕಾಗತ್ತೆ. ಭಾಳ ಸುಂದರವಾದಂಥ ಅದೇನು ಹೇಳಿದ್ನಲ್ಲ, ಕೂಡಲ ಸಂಗನ ಶರಣರು ಮನದೆರೆದು ಮಾತನಾಡಿದರೆ ಲಿಂಗವೇ ಕಾಣಬಹುದು. ಇವತ್ತೇನು ಕಂಡದ? ಲಿಂಗಾನ ಕಂಡದ. ಅವ್ರು ಹೇಳಿದ ಅವ್ರ ಗ್ರ್ಯಾಂಡ್ ಫಾದರ್ ಮುತ್ತಜ್ಜ ಎಲ್ಲಿ? ಇಲ್ಲೇ ಮಂಗಳೂರಿದೆ ಅಲ್ಲ, ಮಂಗಳೂರಿನಲ್ಲಿ ಮಠ ಇದೆ ಅಲ್ಲ, ಭೀಮಾಶಂಕರ ಮಠ, ಇವ್ರ ಅಜ್ಜಾರ್ದ ಸಮಾಧಿ ಅದು. ಎಷ್ಟು ದೊಡ್ಡವರು ಇದ್ರು ಅಂತ ಕೇಳಿದ್ರೆ, ಮಂಗಳೂರಾಗ ಇದ್ರಾಗ ಬೊಮ್ಮನಹಳ್ಳಿ ಒಳಗೆ ಬ್ರಾಹ್ಮಣರು ಭಾಳ.
ಒಬ್ಬನ ಬ್ರಾಹ್ಮಣ ಒಂದು ಘಟನೆ ಹೇಳ್ಬೋದಾ? ಕೇಳ್ತೀರಿ? ಒಂದು ಐದು ನಿಮಿಷ ಹೇಳಿ. ಒಂದು ಘಟನೆ ನಡೀತೈತೆ ಅಲ್ಲಿ. ಹೊಲೆಯರು ಎಲ್ಲವ ಅಂತ ಹೇಳಿರ್ತಲ್ಲ ಅವ್ರ ಮನ್ಯಾಗ ಅವರು ಈ ರಮಾಬಾಯಿಯವರು ಆ ಹೊಲೆಯರು ಹೇಳವ ಕೇಳ್ರಿ. ಒಬ್ಬ ಬ್ರಾಹ್ಮಣ ಎಷ್ಟೊಂದು ಜಾತ್ಯತೀತ ಮನಸ್ಸಿತ್ತು ಅವ್ರದ್ದು. ಬ್ರಾಹ್ಮಣ ಮತ್ತು ಅಲ್ಲೆಲ್ಲ ಬ್ರಾಹ್ಮಣ್ರೆ. ಆ ಹೊಲೆಯರೆಲ್ಲವ ಪ್ರೆಗ್ನೆಂಟ್ ಹಾಕಳ, ಆಕಿನ ಮನೆಗೆ ಕರ್ಕೊಂಡು ಬರ್ತಾರ. ಹೊಲೆಯರ ಹೆಣ್ಮಗಳನ್ನ ಬಡವಿರ್ತಾಳ, ಆಕಿನ ಮನೆಗೆ ಕರ್ಕೊಂಡು ಬರ್ತಾರ. ಆಕಿ ಬಾಣೆತನ ಮಾಡಕ್ಕೆ ಯಾರಿಗೆ ಹಚ್ತಾರ ಅಂತ ಕೇಳಿದ್ರೆ ಇವ್ರ ಹೆಂಡತಿಗೆ ಹಚ್ತಾರ ನೋಡ್ರಿ. ಹಚ್ಚಿ ಬಾಣೆತನ ಮಾಡ್ತಾರ. ಮಹಾರಾಜರು ಇಷ್ಟ ಹಾಕೊಂಡ ಜೋಪಾನ ಮಾಡಿದಕ್ಕೆ ಆಕಿ ಮುಂದೆ ಒಂದು ದಿವ್ಸ ಮಗಳು ಕರ್ಕೊಂಡು ಮಠಕ್ಕೆ ಬಂದಿರ್ತಾಳೆ. ಮಕ್ಕಳು ಮಗಳು ಕರ್ಕೊಂಡು ಬಂದಾಗ ಆ ಹುಡುಗಿ ಏಟಿರ್ತೈತೆ ಅಂತ ಕೇಳಿದ್ರೆ ಇಲ್ಲಿ ಕುಂತಾವಲ್ಲಿ ಹುಡುಗರು, ಈ ವಯಸ್ಸಿಂದ ಆ ಹುಡುಗಿ ಇರ್ತೈತಿ, ಒಂದು ಐದನೇ ಕ್ಲಾಸು ನಾಲ್ಕನೇ ಕ್ಲಾಸಿಂದ ಇರ್ತೈತಿ. ಆ ಬೊಮ್ಮನಹಳ್ಳಿ ಒಳಗೆ ಒಬ್ಬರು ಬ್ರಾಹ್ಮಣರದ್ದು ಕುಬ್ಸ ನಡೆದಿರ್ತೈತಿ, ಕುಬ್ಸ ಲಗ್ನ ನಡೆದಿರ್ತೈತಿ. ಲಗ್ನ ನಡೆದಿರ್ತದೆ. ಲಗ್ನ ನಡೆದಾಗ ಈಗಿನಂಗೆ ನಳ ಏನು ಇರಲಿಲ್ಲ, ನೀರು ಚಕಡ್ಯಾಗ ತಂದು ಬ್ಯಾರಲ್ನಾಗ ತುಂಬಿಟ್ಟಿರ್ತಾರೆ, ಹಂಡೆದಾಗ ಬ್ಯಾರಲ್ನಾಗ ತುಂಬಿ ಅದನ್ನೆಲ್ಲ ಮ್ಯಾಲೆ ವಸ್ತ್ರ ಹಾಕಿಟ್ಟಿರ್ತಿದ್ರು. ಈ ಹುಡುಗಿ ಅಡ್ಡಾಡ್ಕೋ ಅಂತ ದಾರ್ಯಾಗ ಹೋಗ್ತೈತಿ. ದಾರ್ಯಾಗ ಹೋಗಿ ಏನು ಮಾಡಿಬಿಡ್ತೈತಿ ಅಂತ ಕೇಳಿದ್ರೆ ಅವ್ರೇನು ನೀರು ತುಂಬಿಟ್ಟಿರ್ತಾರಲ್ಲ ಆ ನೀರಿನ ಹಂಡೆ ಮುಟ್ಟಿಬಿಡ್ತಾಳೆ. ಅರ್ಥ ಆಗಿರ್ಬೇಕು ನಿಮಗೆ. ಬ್ರಾಹ್ಮಣರು ಮೊದ್ಲೆ ಇವೊಬ್ಬ ಇಂಥವ್ ಕೂಡ್ಯಾನ, ಇವ ಮಹಾಬ್ರಾಹ್ಮಣ, ಇವ ಇವ್ರನ್ನೆಲ್ಲ ಕರ್ಕೊಂಡು ಬರ್ತಾನೆ, ಏನಂದ್ರೆ ಶಾಪ ಕೊಡ್ತಾನೆ, ಹೆದರ್ಕೊಂಡಿರ್ತೈತಿ ಅವ್ರಿಗೆ. ಇವ್ರು ಭೀಮಾಶಂಕರ ಮಹಾರಾಜರ ಸಮೀಪ ಸುಧಾ ಬರ್ತಿರಂಗಿಲ್ಲ ಅವ್ರು ಅಪ್ಪಿ ತಪ್ಪಿ. ಏನಾಗ್ಬಿಡ್ತೈತೆ ಅಂತ ಕೇಳಿದ್ರೆ ಭಾಳ ತೊಂದರೆ ಕೊಡ್ತಾರೆ ಮಹಾರಾಜರಿಗೆ, ಬೈತಾರೆ, ನಮ್ಮ ಕುಲ ಹಾಳು ಮಾಡಿದಿ, ನಮ್ಮನ್ನು ಹಂಗೆ ಮಾಡಿದಿ, ರಂಡೇದ ಮುಂಡೇದ ಅವು ಇರ್ತಾವಲ್ಲ ಶಬ್ದ, ಅವ್ರು ಭಾಳ ಚಂದ ಸ್ಟೈಲಾಗಿ ಬೈತಾರೆ. ಬ ಬೈತಾರ. ಬೈದಾಗ ಮುಂದೆ ಅವ್ರು ಏನು ಅಡುಗೆ ಮಾಡ್ತಿರ್ತಾರಲ್ಲ, ಅಡುಗೆ ಮಾಡಿ ಏನು ಊಟ ಮಾಡಬೇಕಲ್ಲ, ಊಟ ಮಾಡ್ಬೇಕಾದ್ರೆ ಆ ಆ ಅಡುಗೆ ಒಳಗೆಲ್ಲ ಹುಳ ಬಿದ್ದಿರ್ತಾವ, ಸುಡೋ ಸುಡೋ ಅಡುಗೆ ಒಳಗೆ ಹುಳ ಬಿದ್ದಿರ್ತಾವ. ಇದು ನಾವು ಅದಾನಲ್ಲಿ ಮಡ್ದಾಗ ಕುಂತಾನಲ್ಲ ಅವನ ಮಾಡ್ಯಾನ ಅಂತ ಗೊತ್ತಿರ್ತೈತೆ ಅವ್ರಿಗೆ. ಮುಂದೆ ಅಡಿಗ್ಯಾಗ ಒಂದ ಹುಳ ಬಿದ್ದಿರಂಗಿಲ್ಲ ಅವ್ರು, ಜನಿವಾರ ಎಲ್ಲ ಇರ್ತಲ್ಲ, ಜನಿವಾರ ಮಠ ಮಾಯ ಆಗಿಬಿಟ್ಟಿರ್ತಾವ, ಅಷ್ಟ್ರ ಕೊಳ್ಳನ್ ಜನಿವಾರ ಇರಂಗಿಲ್ಲ, ಒಟ್ಟ ಹೋಗ್ಬಿಟ್ಟಿರ್ತಾವ. ಅವು ಮಠ ಮಾಯ ಆಗಿರ್ತಾವು. ಇವ ಅಡಿಗ್ಯಾಗ ಹುಳ ಬೀಳ್ದಂಗೆ ಮಾಡಿದವನು ಇವನ ಜನಿವಾರ ಹೋಗಿಸ್ಲಿಕ್ಕೆ ಕಾರಣ ಇವನು, ಅವನ ಹತ್ರ ಹೋಗಿ ನಡ್ರಿ ಅಂತಾರೆ. ಅಷ್ಟ್ರು ಬ್ರಾಹ್ಮಣರು ಬರ್ತಾರೆ, ಎಲ್ಲಿ ಹೋಗ್ಬಾರ್ದು ಅಂದಿರ್ತಾರಲ್ಲ ಅಲ್ಲಿ ಬರ್ತಾರೆ. ಅಲ್ಲಿ ಬಂದು ಏನೋ ಹಿಂಗೆ ಮಾಡಿಬಿಟ್ಟು ನೀನು ಅಂದಾಗ ಮಹಾರಾಜರು ಕ್ಷಮಾ ಮಾಡ್ತಾರ. ಕ್ಷಮಾ ಮಾಡಿ ಒಳ್ಳೇದಾಗ್ಲಿ ಅಂತಾರ. ಅಡಿಗೆನ ಹುಳ ಹೊಕ್ಕವು, ನಿಮ್ಮ ನನ್ನ ಜನಿವಾರ ಕೊಡ್ತೀಯೇನಿಲ್ಲ ನಮ್ಮ ಎಲ್ಲರೂ ಬ್ರಾಹ್ಮಣರು ಜನಿವಾರ ಅಂತ ಕೇಳ್ತಾರೆ. ಕೇಳಿದಾಗ ಅಲ್ಲಿ ಬಚ್ಚಲ್ ಮೊರ್ಯಾಗ ಅದಾವ ನೋಡಂತಾವ. ಶಾವಿಗೆ ಬಸ್ದಾಗ ಹಿಂಗೆ ಎತ್ತಿರ್ಲಿ, ಶಾವಿಗೆನ ಹಿಂಗೆ ಎತ್ತಿದ್ರೆ ಶಾವಿಗೆ ಬರ್ತಾವಲ್ಲ ನೀವು ಇದ್ರಾಗ, ಹಂಗೆ ಜನಿವಾರ ಅಷ್ಟು ಬಚ್ಚಲ್ ಮೊರ್ಯಾಗಿರ್ತಾವ, ತಕ್ಕೋರಿ ನಿಮ್ಮ ಜನಿವಾರಲ್ಲಿ ಬಿದ್ದಾವ ನೋಡ್ತಾರೆ. ಕಟ್ಟಿಗೆ ಇಟ್ಟು ತಕ್ಕೊಂತಾರ, ಅಷ್ಟು ಜನಿವಾರ ಬರ್ತಾರೆ, ಕೊಳ್ಳಾಗ ಹಾಕೊಂತಾರ.
ಯಾಕೆ ಹೇಳ್ತೀನಿ ಅಂತ ಕೇಳಿದರೆ, ಇದನ್ನ ಯಾರಿಗಾರ ಬೇಯಾಕೆ ಹೇಳಕತ್ತಿಲ್ಲ. ಮಂಗಳೂರು ಭೀಮಾಶಂಕರ ಮಹಾರಾಜರು ಅಥವಾ ಬೊಮ್ಮನಹಳ್ಳಿ ಭೀಮಾಶಂಕರ ಮಹಾರಾಜರು ಇನ್ನೂ ಭಾಳ ಘಟನೆ ಅದಾವ. ನಾನು ಬೊಮ್ಮನಹಳ್ಳಿ ಹೋದಾಗ ನಾನು ಭಾಳ ಹೇಳ್ತಿರ್ತೀನಿ ಅವ್ರ ಬಗ್ಗೆ. ಯಾಕೆ ಅವ್ರ ಮಠಕ್ಕೆ ಕರೆದಾಗ ಹೊಕ್ಕೀನಿ ಅಂತ ಕೇಳಿದ್ರೆ, ಹನ್ನೆರಡನೇ ಶತಮಾನದ ಬಸವಣ್ಣ ಹನ್ನೆರಡನೇ ಶತಮಾನದಾಗಿದ್ದ. ಆ ಹನ್ನೆರಡನ್ನು ಉಲ್ಟಾ ಮಾಡಿದ್ರೆ ಇಪ್ಪತ್ತೊಂದು ಆಗ್ತದೆ. ಇಪ್ಪತ್ತೊಂದನೇ ಶತಮಾನದ ಬಸವಣ್ಣ ಸಿಂದಗಿ ತಾಲೂಕಿನಾಗ ಎಲ್ಲಿದ್ರು ಅಂತ ಕೇಳಿದ್ರೆ ಬೊಮ್ಮನಹಳ್ಳಿ ಒಳಗೆ ಭೀಮಾಶಂಕರ್ ಮಹಾರಾಜರಾಗಿದ್ದರು. ಅದಕ್ಕೆ ಇವತ್ತು ಅವರು ಸುಮ್ಮನೆ ನಿಮಗೆ ಪರಿಚಯ ಆಗಲಿ, ನಿಮ್ಮ ನೀವೆಲ್ಲರೂ ಅವ್ರ ದರ್ಶನ ತಗೊಳ್ಳಿ ಅಂತ ಹೇಳಿ ಅಂಥವರೆಲ್ಲ ಪಾದ ಇಟ್ಟರೆ ಈ ಭೂಮಿ ಪವಿತ್ರ ಆಗ್ತೈತಿ, ಇನ್ನೂ ಶಕ್ತಿ ಬರ್ತೈತಿ. ಯಾಕಂತ ಕೇಳಿದ್ರೆ ಮುಂದೆ ಮಠ ಕಟ್ಟವ್ರದಿರಿ, ಇಂಥ ಇಂಥ ಬ್ರಹ್ಮ ಕಮಲಗಳೆಲ್ಲ ಬಂದು ಅಂತ ಕೇಳಿದ್ರೆ ಅವನು ತೊಗೊಂಡು ಅಲ್ಲಿ ಗುರುಪಾದಪ್ಪನ ಗದ್ಗಿ ಮ್ಯಾಗ ದರ್ಸಾಕ್ ಬರ್ತೈತಿ ಅಂತ ಹೇಳಿ ನಾನು ಆ ವಿಚಾರದಾಗ ಅವರನ್ನು ಇವತ್ತು ನೀವು ಬರಬೇಕು ಅಂತ ಹೇಳಿದೆ. ಭಾಳ ಪ್ರೀತಿಯಿಂದ ಸರಳತೆಯಿಂದ ಒಪ್ಕೊಂಡ್ಬಿಡ್ತಾರೆ. ಅವ್ರು ಕರೆದ್ಬಿಟ್ಲಿ ನಾನು ಹಂಗೆ ಹೋಕ್ಕೇನೆ, ಅವ್ರು ನಾ ಕರೆದಲ್ಲಿ ಅವರೇ ಬರ್ತಾರೆ. ಬಹುಶಃ ಅಷ್ಟೊಂದು ಅನ್ಯೋನ್ಯತೆ ಇರೋದ್ರಿಂದ ನನಗೆ ಅವ್ರು ಬಂದಿದ್ದು ಹಂಡೆ ಹಾಲು ಕುಡ್ದಷ್ಟು ಸಂತೋಷ ಆಗೈತಿ. ತವ್ರ ಮನೆಗೆ ಹೋದಾಗ ಹೆಣ್ಮಕ್ಳಿಗೆ ಎಷ್ಟು ಖುಷಿಯಾಗಿರ್ತೈತೆ ಅಲ್ಲ, ನನಗೂ ನಮ್ಮ ತಾಯಿ ಬಂದಂಗೆ ಆಗೈತಿ ಇವತ್ತು, ಭಾಳ ಖುಷಿ ಆಗ್ಯದ. ಅವರಿಗೆ ಹೀಗೆ ಅವರು ಈ ಮಠಕ್ಕೆ ಬರ್ತಾ ಬರಲಿ, ತಮ್ಮೆಲ್ಲರಿಗೆ ದರ್ಶನ ಆಶೀರ್ವಾದವನ್ನು ನೀಡ್ತಾ ಇರಲಿ ಅನ್ನುವಂಥ ಮಾತನ್ನು ಹಾರೈಸಿ ತಮ್ಮೆಲ್ಲರಿಗೆ ಶುಭವನ್ನು ಕೋರಿ ಈಗ ಏನೋ ಮಹಾರಾಜರು ಹೇಳೋರದಾರೆ.